ಅವರಿಗೆ ದೊರೆತಂಥ ಕೆಲವು ಮಹತ್ವದ ಮಾಹಿತಿಗಳ ಹಿನ್ನೆಲೆಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಆ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೆ ಮಾಡಿಕೊಂಡಿದ್ದಾರೆ. ಅಂದರೆ ಸರ್ಕಾರವನ್ನು ಅಭದ್ರಗೊಳಿಸೋದಕ್ಕೆ BJP ಪಕ್ಷದವರು ಯಾವ ಮಟ್ಟಕ್ಕೆ ಇಳಿತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಆದರೆ ಇವೆಲ್ಲ ಕುತಂತ್ರಕ್ಕೆ ನಮ್ಮ ಪಕ್ಷದ ಶಾಸಕರು ಯಾರೂ ಬಲಿಯಾಗೋದಿಲ್ಲ, ಆ ಕಡೆ ಅವರು ತಲೆ ಹಾಕೋದಿಲ್ಲ. ನಮ್ಮ ಪಕ್ಷದ ಸರ್ಕಾರ ಭದ್ರವಾಗಿರ್ತದೆ.
ಸರ್, ಹಂಗಮ್ಮಿಗೆ ನೀವು ತನಿಖೆ ನಡ್ಬೋದಲ್ಲ ಸರ್? ನಿಮ್ಮದೇ ಸರ್ಕಾರ, ಅವ್ರು BJP ಅದನ್ನೇ ಹೇಳ್ತಾ ಇದ್ದಾರೆ.
ED, IT, CBI ಇವೆಲ್ಲವುಗಳನ್ನು ನೋಡಿದ್ದೇವೆ. ಈಗ ಇದೆಲ್ಲ ಯಾವುದು ಏನು ಮಾಡಬೇಕು, ಪ್ರಥಮ ಆದ್ಯತೆಯೊಳಗೆ ಏನು ಮಾಡಬೇಕು, ಆದ್ಯತೆ ಮೇಲೆ ಸರ್ಕಾರ ತನ್ನ ತನಿಖೆಗಳನ್ನಾಗಲಿ ಕ್ರಮಗಳನ್ನಾಗಲಿ ಇಡ್ತಕ್ಕಂಥ ಹೆಜ್ಜೆಗಳನ್ನು ಹಾಕ್ತದೆ. ಈಗ ಕೋವಿಡ್ ಪ್ರಕರಣಗಳೊಳಗೆ ನೋಡಿ, ಕೋವಿಡ್ ಜಗತ್ತಿಗೆ ಬಂದಂಥ ಒಂದು ದೊಡ್ಡ ಗಂಡಾಂತರ. ಎಷ್ಟು ಜನ ಸಾವಪ್ಪಿದ್ರು. ಸ್ಮಶಾನದಲ್ಲಿ ಬಾಡಿ ಇಟ್ಕೊಂಡು ಅವರ ಕುಟುಂಬದವರು ಕ್ಯೂನಲ್ಲಿ ನಿಂತ್ಕೊಂಡ್ರು. ಸಾವು ಹೆಚ್ಚಿಗೆ ಆಗಿದೆ ಅಂಥೇಳಿ ನಾವು ಪಬ್ಲಿಕ್ ಅಕೌಂಟ್ ಕಮಿಟಿಯೊಳಗೆ ಅವರೆಲ್ಲ ಭಾಳಷ್ಟು ಗಲಾಟೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ರಾಜ್ಯದೊಳಗೊಂದು ಡೆತ್ ಆಡಿಟ್ ಅಂಥೇಳಿ ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪದ್ಧತಿ ಇತ್ತು. ಆ ಡೆತ್ ಆಡಿಟನ್ನು ತೆಗೆದುಹಾಕಿಬಿಟ್ರು BJP ಸರ್ಕಾರದವರು. ಕೋವಿಡ್ನಲ್ಲಿ ಎಲ್ಲೆಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ವಾದ ವಿವಾದ ನಡೆದು ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಬಯಲಿಗೆಳಿಬೇಕು ಅಂಥೇಳಿ PSC ಅವರು ಕೆಲವು ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಹೊರಟಾಗ ಸ್ಪೀಕರ್, ಅಂದಿನ ಸ್ಪೀಕರ್ ಅದನ್ನು ತಡೆ ಒಡ್ಡಿಬಿಟ್ರು. ಇನ್ಸ್ಪೆಕ್ಷನ್ ಮಾಡುವಂಥ ಒಂದು ಸಂದರ್ಭದೊಳಗೆ ಆ ಮೀಟಿಂಗ್ಗಳೇ ಆಗ್ತಕ್ಕದ್ದಲ್ಲ ಅಂಥೇಳಿ ಆದೇಶ ಹೊರಡಿಸಿದ್ರು. ನಾವು ರಿಪೋರ್ಟ್ ಕೊಟ್ವಿ. ಆ ರಿಪೋರ್ಟ್ ಮೇಲೆ ಜಸ್ಟಿಸ್ ಮೈಕಲ್ ಕುನ್ಹಾ ಅವರು ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ. ಕ್ರಮ ತೆಗೆದುಕೊಳ್ಳೋದಕ್ಕೆ ಅವರು ಸೂಚನೆ ನೀಡಿದ್ದಾರೆ. ಬಹುಶಃ ಇವತ್ತಿನ ಕ್ಯಾಬಿನೆಟ್ನೊಳಗೆ ನಾವು ಆ ವಿಷಯವನ್ನು ಚರ್ಚೆ ಮಾಡ್ತೀವಿ.
ಸರ್, ಈಗ ಸರ್ಕಾರದ ವಿರುದ್ಧ
SIT ಏನಾದ್ರು ರಚನೆ ಮಾಡ್ತೀರಾ ಸರ್?
ಹೆಂಗೆ ಇವತ್ತು ಡಿಸೈಡ್ ಆಗುತ್ತಾ?
ಕ್ಯಾಬಿನೆಟ್ನೊಳಗೆ ಚರ್ಚೆ ಮಾಡ್ತೀವಿ, ಮುಂದಿನ ಕ್ರಮ ನೋಡ್ತೀವಿ.
ಈಗ ಸರ್ಕಾರದ ವಿರುದ್ಧ ಮೂಡ ಹಗರಣದ ಆರೋಪ ಇದೆ, ವಕ್ಫ್ ವಿವಾದ ಇದೆ. ಈ ಎಲ್ಲ ವಿವಾದಗಳನ್ನು ದಾರಿ ತಪ್ಪಿಸೋದಕ್ಕೆ operation kamala ಅಥವಾ ಸರ್ಕಾರ ಸ್ಥಿರ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ಆರೋಪ ಮಾಡಿರೋದಾಗಿ.
ಇಲ್ಲ, ನಾನು ಅದಕ್ಕೆ ಬಗ್ಗೆ ಏನು ಪ್ರತಿಕ್ರಿಯೆ ಮಾಡೋದಿಲ್ಲ. ಆದರೆ ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ, BJPಯವರು ಈಗ ಮೂಡಾದ ವಿಷಯದೊಳಗೆ ಭಾಳಷ್ಟು ಅಸಮಾಧಾನ ಆತ ಅವ್ರಿಗೆ. ವಾಲ್ಮೀಕಿ ವಿಚಾರದೊಳಗೆ ನಮ್ಮ SIT ಅವರು CBI ಕೊಡಬೇಕು, ತಗೋಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅನ್ನೋಳಗನ ಎಲ್ಲ ದುಡ್ಡನ್ನು ಹಿಡಿದ್ರು, ಯಾರ್ಯಾರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಮಾಡಿದರು. ಅಲ್ಲಿನೂ ಒಂದು ರೀತಿ ಮುಖಭಂಗ ಆದಂಗೆ ಆಗಿದೆ. ಅದಕ್ಕೆ ಅಭದ್ರಗೊಳಿಸ್ಬೇಕಾದ್ರೆ ಮತ್ತೆ ಏನು ಮಾಡಬೇಕು ಅಂಥೇಳಿ ನಮ್ಮ ಸರ್ಕಾರವನ್ನು ಕಮಲ, ಆಪರೇಷನ್ ಕಮಲದ ಮೂಲಕ ಅಭದ್ರಗೊಳಿಸುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಅದರಿಂದ ಏನೂ ಉಪಯೋಗ ಆಗೋದಿಲ್ಲ.
ಸರ್, ಹಂಗಾರೆ ಕಾಂಗ್ರೆಸ್ MLAಗಳು ಅಷ್ಟೊಂದು ವೀಕ್ ಅಂತ ಪ್ರಶ್ನೆ ಮಾಡ್ತಾರೆ BJP ಅವರು.
ಅಲ್ಲ, ಟೆಂಪ್ಟೇಷನ್ ಏನು ಮಾಡ್ತಾ ಇದ್ದಾರೆ, ಈ ಟೆಂಪ್ಟೇಷನ್ಗೆ ಮನುಷ್ಯ ವೀಕ್ ಆಗಬಾರ್ದು. ವೀಕ್ ಅಲ್ಲ ಅಂತ ಹೇಳಿದ್ರೆ ಇಷ್ಟು ಗಟ್ಟಿಯಾಗಿ ನಾವು ಹೇಳ್ತಾ ಇದ್ದೇವೆ ನಮ್ಮ ಸರ್ಕಾರ ಭದ್ರವಾಗಿದೆ ಅಂತೇಳಿ. ಅವರಿಗೆ ದೊರೆತಂಥ ಕೆಲವು ಮಹತ್ವದ ಮಾಹಿತಿಗಳ ಹಿನ್ನೆಲೆಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಆ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೆ ಮಾಡಿಕೊಂಡಿದ್ದಾರೆ. ಅಂದರೆ ಸರ್ಕಾರವನ್ನು ಅಭದ್ರಗೊಳಿಸೋದಕ್ಕೆ BJP ಪಕ್ಷದವರು ಯಾವ ಮಟ್ಟಕ್ಕೆ ಇಳಿತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಆದರೆ ಇವೆಲ್ಲ ಕುತಂತ್ರಕ್ಕೆ ನಮ್ಮ ಪಕ್ಷದ ಶಾಸಕರು ಯಾರೂ ಬಲಿಯಾಗೋದಿಲ್ಲ, ಆ ಕಡೆ ಅವರು ತಲೆ ಹಾಕೋದಿಲ್ಲ. ನಮ್ಮ ಪಕ್ಷದ ಸರ್ಕಾರ ಭದ್ರವಾಗಿರ್ತದೆ.
ಸರ್, ಹಂಗಮ್ಮಂಗಿದ್ರೆ ನೀವು ತನಿಖೆ ನಡೆಸ್ಬೋದಲ್ಲ ನಿಮ್ಮದೇ ಸರ್ಕಾರ, ಅವ್ರು BJP ಅದನ್ನೇ ಹೇಳ್ತಾ ಇರ್ತಾರೆ.
ED, IT, CBI ಇವೆಲ್ಲವುಗಳನ್ನು ನೋಡಿದ್ದೇವೆ. ಈಗ ಇದೆಲ್ಲ ಯಾವುದು ಏನು ಮಾಡಬೇಕು, ಪ್ರಥಮ ಆದ್ಯತೆಯೊಳಗೆ ಏನು ಮಾಡಬೇಕು, ಆದ್ಯತೆ ಮೇಲೆ ಸರ್ಕಾರ ತನ್ನ ತನಿಖೆಗಳನ್ನಾಗಲಿ ಕ್ರಮಗಳನ್ನಾಗಲಿ ಇಡ್ತಕ್ಕಂಥ ಹೆಜ್ಜೆಗಳನ್ನು ಹಾಕ್ತದೆ. ಈಗ ಕೋವಿಡ್ ಪ್ರಕರಣಗಳೊಳಗೆ ನೋಡಿ, ಕೋವಿಡ್ ಜಗತ್ತಿಗೆ ಬಂದಂಥ ಒಂದು ದೊಡ್ಡ ಗಂಡಾಂತರ.
ಎಷ್ಟು ಜನ ಸಾವಪ್ಪಿದ್ರು, ಸ್ಮಶಾನದಲ್ಲಿ ಬಾಡಿ ಇಟ್ಕೊಂಡು ಅವರ ಕುಟುಂಬದವರು ಕ್ಯೂನಲ್ಲಿ ನಿಂತ್ಕೊಂಡ್ರು. ಸಾವು ಹೆಚ್ಚಿಗೆ ಆಗಿದೆ ಅಂಥೇಳಿ ನಾವು ಪಬ್ಲಿಕ್ ಅಕೌಂಟ್ ಕಮಿಟಿಯೊಳಗೆ ಅವರೆಲ್ಲ ಭಾಳಷ್ಟು ಗಲಾಟೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ರಾಜ್ಯದೊಳಗೊಂದು ಡೆತ್ ಆಡಿಟ್ ಅಂಥೇಳಿ ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪದ್ಧತಿ ಇತ್ತು. ಆ ಡೆತ್ ಆಡಿಟನ್ನು ತೆಗೆದುಹಾಕಿಬಿಟ್ರು BJP ಸರ್ಕಾರದವರು. ಕೋವಿಡ್ನಲ್ಲಿ ಎಲ್ಲೆಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ವಾದ ವಿವಾದ ನಡೆದು ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಬಯಲಿಗೆಳಿಬೇಕು ಅಂಥೇಳಿ PSC ಅವರು ಕೆಲವು ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಹೊರಟಾಗ ಸ್ಪೀಕರ್, ಅಂದಿನ ಸ್ಪೀಕರ್ ಅದನ್ನು ತಡೆ ಒಡ್ಡಿಬಿಟ್ರು. ಇನ್ಸ್ಪೆಕ್ಷನ್ ಮಾಡುವಂಥ ಒಂದು ಸಂದರ್ಭದೊಳಗೆ ಆ ಮೀಟಿಂಗ್ಗಳೇ ಆಗ್ತಕ್ಕದ್ದಲ್ಲ ಅಂಥೇಳಿ ಆದೇಶ ಹೊರಡಿಸಿದ್ರು. ನಾವು ರಿಪೋರ್ಟ್ ಕೊಟ್ವಿ. ಆ ರಿಪೋರ್ಟ್ ಮೇಲೆ ಜಸ್ಟಿಸ್ ಮೈಕಲ್ ಕುನ್ಹಾ ಅವರು ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ. ಕ್ರಮ ತೆಗೆದುಕೊಳ್ಳೋದಕ್ಕೆ ಅವರು ಸೂಚನೆ ನೀಡಿದ್ದಾರೆ. ಬಹುಶಃ ಇವತ್ತಿನ ಕ್ಯಾಬಿನೆಟ್ನೊಳಗೆ ನಾವು ಆ ವಿಷಯವನ್ನು ಚರ್ಚೆ ಮಾಡ್ತೀವಿ.
ಸರ್, ಈಗ ಸರ್ಕಾರದ ವಿರುದ್ಧ
SIT ಏನಾದ್ರು ರಚನೆ ಮಾಡ್ತೀರಾ ಸರ್ ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಡಿಸೈಡ್ ಆಗುತ್ತಾ?
ಕ್ಯಾಬಿನೆಟ್ನೊಳಗೆ ಚರ್ಚೆ ಮಾಡ್ತೀವಿ, ಮುಂದಿನ ಕ್ರಮ ನೋಡ್ತೀವಿ.
ಸರ್ಕಾರದ ವಿರುದ್ಧ ಮೂಡ ಹಗರಣದ ಆರೋಪ ಇದೆ, ವಕ್ಫ್ ವಿವಾದ ಇದೆ. ಈ ಎಲ್ಲ ವಿವಾದಗಳನ್ನು ದಾರಿ ತಪ್ಪಿಸೋದಕ್ಕೆ operation kamala ಅಥವಾ ಸರ್ಕಾರ ಸ್ಥಿರ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ಆರೋಪ ಮಾಡಿರೋದಾಗಿ.
ಇಲ್ಲ, ನಾನು ಅದಕ್ಕೆ ಬಗ್ಗೆ ಏನು ಪ್ರತಿಕ್ರಿಯೆ ಮಾಡೋದಿಲ್ಲ. ಆದರೆ ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ, BJPಯವರು ಈಗ ಮೂಡಾದ ವಿಷಯದೊಳಗೆ ಭಾಳಷ್ಟು ಅಸಮಾಧಾನ ಆತ ಅವ್ರಿಗೆ. ವಾಲ್ಮೀಕಿ ವಿಚಾರದೊಳಗೆ ನಮ್ಮ SIT ಅವರು CBI ಕೊಡಬೇಕು, ತಗೋಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅನ್ನೋಳಗನ ಎಲ್ಲ ದುಡ್ಡನ್ನು ಹಿಡಿದ್ರು, ಯಾರ್ಯಾರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಮಾಡಿದರು. ಅಲ್ಲಿನೂ ಒಂದು ರೀತಿ ಮುಖಭಂಗ ಆದಂಗೆ ಆಗಿದೆ. ಅದಕ್ಕೆ ಅಭದ್ರಗೊಳಿಸ್ಬೇಕಾದ್ರೆ ಮತ್ತೆ ಏನು ಮಾಡಬೇಕು ಅಂಥೇಳಿ ನಮ್ಮ ಸರ್ಕಾರವನ್ನು ಕಮಲ, ಆಪರೇಷನ್ ಕಮಲದ ಮೂಲಕ ಅಭದ್ರಗೊಳಿಸುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಅದರಿಂದ ಏನೂ ಉಪಯೋಗ ಆಗೋದಿಲ್ಲ.
ಸರ್, ಹಂಗಾರೆ ಕಾಂಗ್ರೆಸ್ MLAಗಳು ಅಷ್ಟೊಂದು ವೀಕ್ ಅಂತ ಪ್ರಶ್ನೆ ಮಾಡ್ತಾರೆ BJP ಅವರು.
ಅಲ್ಲ, ಟೆಂಪ್ಟೇಷನ್ ಏನು ಮಾಡ್ತಾ ಇದ್ದಾರೆ, ಈ ಟೆಂಪ್ಟೇಷನ್ಗೆ ಮನುಷ್ಯ ವೀಕ್ ಆಗಬಾರ್ದು. ವೀಕ್ ಅಲ್ಲ ಅಂತ ಹೇಳಿದ್ರೆ ಇಷ್ಟು ಗಟ್ಟಿಯಾಗಿ ನಾವು ಹೇಳ್ತಾ ಇದ್ದೇವೆ, ನಮ್ಮ ಸರ್ಕಾರ ಭದ್ರವಾಗಿದೆ ಅಂತೇಳಿ.